ಅಧ್ಯಯನ ಪ್ರವಾಸಕ್ಕೆಂದು ಇಸ್ರೇಲ್ಗೆ ತೆರಳಿದ್ದ ಬಿಪ್ಯಾಕ್ ತಂಡ ಸುರಕ್ಷಿತವಾಗಿ ತಾಯ್ನಾಡಿಗೆ ವಾಪಸ್ಸಾಗಿದ್ದು, ದೇವನಹಳ್ಳಿಯ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಅದ್ದೂರಿಯಾಗಿ ಸ್ವಾಗತ ನೀಡಿದ್ದಾರೆ. ಜೂನ್ ಏಳರಂದು ರಾಜ್ಯದ ಹದಿನೆಂಟು ಜನರ ತಂಡ ಇಸ್ರೇಲ್ಗೆ ತೆರಳಿತ್ತು. ಇಸ್ರೇಲ್ನಲ್ಲಿ ಯುದ್ಧದ ಸಂದಿಗ್ಧ ಪರಿಸ್ಥಿತಿ ಎದುರಿಸಿದ್ದ ಬಿಪ್ಯಾಕ್ ತಂಡದ ಸದಸ್ಯರು ಕ್ಷೇಮವಾಗಿ ತಾಯ್ನಾಡಿಗೆ ವಾಪಸ್ಸಾಗಿದ್ದಾರೆ. ಇಸ್ರೇಲ್ನಿಂದ ಕುವೈಟ್, ಕುವೈಟ್ನಿಂದ ಮುಂಬೈಗೆ ತಲುಪಿದ್ದ ಕನ್ನಡಿಗರು ಮುಂಬೈನಿಂದ ಏರ್ ಇಂಡಿಯಾ ವಿಮಾನದ ಮೂಲಕ ಕೆಂಪೇಗೌಡ ಏರ್ಪೋರ್ಟ್ಗೆ ಆಗಮಿಸಿದರು. ಬಿಪ್ಯಾಕ್ ಹದಿನೆಂಟು ಸದಸ್ಯರ ತಂಡದವರು ಸುರಕ್ಷಿತವಾಗಿ ಬಂದಿದ್ದಾರೆ. ತಂಡದ ಸದಸ್ಯೆ ಮಾಧುರಿ ಅವರು ಮಾತನಾಡಿ, ಅಲ್ಲಿ ಅಧ್ಯಯನ ಮಾಡಲಿಕ್ಕೆ ಹೋಗಿದ್ದು ಬಹಳ ಸಂತೋಷವಾಯಿತು. ನನಗೆ ನೀರಾವರಿಯಲ್ಲಿ ಹೆಚ್ಚು ಆಸಕ್ತಿಯಿದ್ದ ಕಾರಣ ಬಹಳ ಕಲಿಕೆ ಆಯಿತು. ಅಲ್ಲಿನ ಟ್ರಾಫಿಕ್ ಕುರಿತು ಬಹಳ ಅಧ್ಯಯನ ಮಾಡಲಾಯಿತು. ನಮ್ಮ ಅಧ್ಯಯನ ಬೆಂಗಳೂರಿನ ಟ್ರಾಫಿಕ್ ಸರಿಪಡಿಸಲು ಅನುಕೂಲ ಆಗುತ್ತದೆ ಎಂದರು. ಇಸ್ರೇಲ್ ಸರಕಾರ ಜನರ ಸಹಾಯಕ್ಕೆ ಸಾಕಷ್ಟು ಶ್ರಮಿಸುತ್ತಿದೆ. ಅಲ್ಲಿನ ಜನರನ್ನು ನೋಡಿದರೆ ಸಾಕಷ್ಟು ಹೆಮ್ಮೆಯಾಗುತ್ತದೆ. ಯುದ್ಧದ ದಿನಗಳು ನಮ್ಮ ಜೀವನದಲ್ಲಿ ಮರೆಯಲಾಗದ ಕ್ಷಣಗಳು. ಯುದ್ಧದ ನಾಡಿನಿಂದ ತಾಯ್ನಾಡಿಗೆ ವಾಪಸಾಗಿದ್ದು ಬಹಳ ಸಂತೋಷವಾಯಿತು ಎಂದರು. ಅಧ್ಯಯನ ತಂಡದ ನಟರಾಜ್ ಗೌಡ ಮಾತನಾಡಿ, ಅಧ್ಯಯನಕ್ಕೆಂದು ಏಳರಂದು ತೆರಳಿದ್ದೆವು. ಅಧ್ಯಯನ ಎಲ್ಲಾ ಮುಗಿಸಿ ವಾಪಸ್ ನಾಳೆ ಹೋಗಬೇಕು ಎಂದು ಕೊಂಡಾಗ ಯುದ್ಧ ಪ್ರಾರಂಭವಾಯಿತು. ತುರ್ತು ಪರಿಸ್ಥಿತಿ ಘೋಷಣೆಯಾಯಿತು. ನಮಗೆ ಬಂಕರ್ನಲ್ಲಿ ಬಿಸ್ಕತ್ತು, ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗಿತ್ತು. ಅಲ್ಲಿನ ಸರಕಾರ ಸೂಕ್ತ ವ್ಯವಸ್ಥೆ ಮಾಡಿತ್ತು. ನಮ್ಮ ಜೊತೆಯಲ್ಲಿ ಅಲ್ಲಿನ ಜನಪ್ರತಿನಿಧಿ ಇದ್ದರು. ರಾತ್ರಿ ಯುದ್ಧ ನಡೆದು ಬೆಳಗ್ಗೆ ಎದ್ದು ನೋಡಿದರೆ ಸ್ಥಳ ಗುರುತು ಸಿಗುತ್ತಿರಲಿಲ್ಲ. ಕೊನೆಗೆ ಸರಕಾರದ ಶ್ರಮದಿಂದ ನಮಗೆ ಯಾವುದೇ ತೊಂದರೆ ಆಗದಂತೆ ವಾಪಸಾಗಿದ್ದೇವೆ ಎಂದರು. ಎನ್. ಭಾಸ್ಕರ್ ಬಾಬು ಜೊತೆ ಎಂ. ಮುನಿನಾರಾಯಣ, SPM news, Devanahalli.
Within seconds ಆಂಬ್ ಒಂದು ಅಟ್ಲೀಸ್ಟ್ ಒಂದು ನಾಲ್ಕೈದು ಆಗಿದ್ದಾವೆ ತುಂಬ ಹತ್ರದಲ್ಲೇ. ಎಷ್ಟು ಹತ್ರ ಅಂತ ಹೇಳಿದ್ರೆ ವಿತಿನ್ ಫೈವ್ ಮಿನಿಟ್ಸು ಅವ್ರ ಆ್ಯಂಬ್ಯುಲೆನ್ಸ್ ಬಂದ್ಬಿಡ್ತಾರೆ. ಜನನ ಅವ್ರ ಜನನ ಬಂದು ಕರ್ಕೊಂಡು ನಮ್ಮ ಹೋಟ್ಲಲ್ಲೇ ತಂದು ಇಡಿಸಿದ್ದಾರೆ. ಅಷ್ಟು ಪ್ರಿಪೇರ್ಡ್ನೆಸ್, ಲೆವೆಲ್ ಆಫ್ ಪ್ರಿಪೇರ್ಡ್ನೆಸ್ ಇತ್ತು ಅವರಲ್ಲಿ. ಅವರ ಜನಕ್ಕೆ ಏನು ಬಟ್ಟೆ, ಯಾಕಂದರೆ ಅವ್ರು ಬರೀ ಕೈ ಕೈನಲ್ಲಿ ಓಡ್ ಬಂದಿರ್ತಾರೆ, ಅವ್ರನ್ನ ಕರ್ಕೊಂಬರ್ಬೇಕು ಆಯಿತಾ. ಅವ್ರಿಗೆ ಬಟ್ಟೆ ಇರಲ್ಲ, ಆದರೆ ಅಲ್ಲಿ ಜನ ಬಟ್ಟೆಗಳನ್ನ ಡೊನೇಷನ್ ಮಾಡಿ, ಅವ್ರಿಗೆ ಗೊತ್ತು, ಎಕ್ಸ್ಪೆಕ್ಟ್ ಮಾಡಿರ್ತಾರೆ ಅವ್ರು ಇದನ್ನು, ಜನ ಹಾಗೆ ಬರ್ತಾರೆ ಅಂತ. ಅಲ್ಲೇ ಅವರೇನೆ ಜನ ಬಟ್ಟೆಗಳನ್ನೆಲ್ಲ ಒಟ್ಟುಗೂಡಿಸಿ, ಅಂದರೆ ಸೆಕೆಂಡ್ ಬಟ್ಟೆಗಳನ್ನೆಲ್ಲ ಒಟ್ಟುಗೂಡಿಸಿ ನಾಳೆ ಬರ್ತಾರೆ ಜನ, ಇಂಥವ್ರಿಗೆಲ್ಲ ಬೇಕು ಅನ್ನೋದು. ಆ ಮಕ್ಕಳು ಅನಾಥ ಆಗಿರ್ತಾರೆ ನೋಡಿ ಮಕ್ಕಳಿಗೆ, ಆ ಮಕ್ಕಳಿಗೆಲ್ಲ ಆಟದ ಸಾಮಾನು ಹಿಡಿದು ಆ ಮಕ್ಕಳನ್ನ ಹೆಂಗೆ ಎಂಗೇಜ್ ಮಾಡಬೇಕು. ಅವ್ರು ಬಂದ್ಬಿಟ್ರೆ ಅವ್ರಿಗೆ ಏನು ಮಾಡ್ತೀವಿ?
ಹಾಲಿಲ್ಲ ಕುಡಿಯೋದಕ್ಕೆ, ಚಿಕ್ಕ ಚಿಕ್ಕ ಮಕ್ಕಳು ಬರ್ತಾರೆ. ಆ್ಯಂಡ್ ಅಲ್ಲಿ ಇಸ್ರೇಲ್ ಇಸ್ರೇಲ್ನಲ್ಲಿ ಮಿನಿಮಮ್ ಮೂರು ನಾಲ್ಕು ಬೈ ಮಕ್ಕಳು ಮಾಡ್ಕೊಳ್ತಾರೆ, ಎಂಟು ಮಕ್ಕಳ ತನಕ ಮಾಡ್ಕೊಳ್ತಾರೆ ಅವರು. ಯಾವ ಮಕ್ಕಳನ್ನ ನೀವು ಸೇವ್ ಮಾಡ್ತೀರಾ? ಒಂದು ತಾಯಿಗೆ ಎಂಟು ಮಕ್ಕಳಿತ್ತು ಅಂದರೆ ಯಾವ ಮಕ್ಕಳನ್ನ ನೀವು ಸೇವ್ ಮಾಡ್ತೀರಾ? ಎಲ್ಲ ಮಕ್ಕಳು ಒಂದೇ. ಆ ಅಷ್ಟು ಲೆವೆಲ್ ಆಫ್ ಪ್ರಿಪೇರ್ಡ್ನೆಸ್ಸು. ಬಂಕರ್ನಲ್ಲಿ ಕೂಡ ನಮಗೆ ಕುಡಿಯೋದಕ್ಕೆ ನೀರು, ಜ್ಯೂಸು, ನಾವೆಲ್ಲ ಎಷ್ಟು ಭಯ ಬಂದು ಬಿದ್ದು ಬರ್ತಾಯಿದ್ವಿ, ಓಡ್ ಓಡ್ ಬರ್ತಾಯಿದ್ವಿ ಅಂದರೆ ಮೂರು ಸೆಕೆಂಡ್ನಲ್ಲಿ ನಮಗೆಲ್ಲ ಐಸ್ ಕ್ರೀಮ್ ಕೊಟ್ಟು ತಣ್ಣಗೆ ಮಾಡಿಸೋರು. ನಿಜವಾಗ್ಲೂ ಅಷ್ಟು ಲೆವೆಲ್ ನೀವು ಇಮ್ಯಾಜಿನೇ ಮಾಡ್ಕೊಳ್ಳೋಕ್ಕಾಗಲ್ಲ. ಇದೆಲ್ಲ ನಿಮ್ಮ ತಲೆ ಮೇಲೆ ಈ ಥರ ಬಾಂಬ್ಸ್ ಡಬ್ ಡಬ್ ಅಂತ ಬೀಳ್ತಾ ಇತ್ತು ಅಂದರೆ ಭೂಮಿಯೆಲ್ಲ ನಡ್ಗೋಗುತ್ತೆ. ಇದು ಏನು ಅನ್ನೋದು ಅಲ್ಲಿ ಹೋಗಿ ನೋಡಿದ್ರೇ ನಿಮಗೆ ತುಂಬ ಆಶ್ಚರ್ಯ ಆಗುತ್ತೆ. ಈ ಥರನೂ ಉಂಟಾ ಅನ್ನೋದು ನಿಮ್ಗೆ ಆಶ್ಚರ್ಯ ಆಗೋಗುತ್ತೆ. ಮಾಧುರಿ.
ಈಗ ರವಿಯವರು ಹೇಳ್ದಂಗೆ, ಕಾನ್ಸುಲೇಟ್ ಅವ್ರು ಹೇಳ್ದಂಗೆ, ಅದು ನಾವು ಇಲ್ಲಿ ಹದಿಮೂರನೇ ತಾರೀಕು ಬೆಳಗ್ಗೆ ನಾವು ಇಸ್ರೇಲಿಂದ ಫ್ಲೈಟ್ ಹತ್ತಬೇಕಾಗಿತ್ತು. ಆದರೆ ಹನ್ನೆರಡನೇ ತಾರೀಕು ರಾತ್ರಿಯೇ ಇದು ಒಂದು ಯುದ್ಧ ಘೋಷಣೆಯಾಗಿ ಎಮರ್ಜೆನ್ಸಿ ಡಿಕ್ಲೇರ್ ಆದ್ದರಿಂದ ನಾವಲ್ಲಿ ಸಿಕ್ಕಾಕೊಂಡ್ವಿ ಸಿಕ್ಕಾಕೊಂಡ್ವಿ ಆತಂಕ ಇತ್ತು. ಮಿಸೈಲ್ಸ್ ಫೈರ್ ಆಗ್ತಾ ಇದ್ದು, ಸೈರನ್ ಬರ್ತಿತ್ತು, ಸೌಂಡ್ ಬರ್ತಿತ್ತು, ಮಿಸೈಲ್ಸ್ಗಳು ಕಾಣಿಸ್ತಿದ್ದ ನಮಗೂ. ಆದರೆ ನಮಗೆ ಅಲ್ಲಿ ಸೇಫ್ಟಿ ಇತ್ತು. ಪ್ರತಿ ನಾವಿದ್ದಿದ್ದು ಐಷಾರಾಮಿ ಹೋಟ್ಲಲ್ಲಿ ನಮಗೆ ಒಳ್ಳೆ ಅವಕಾಶ ಕೊಟ್ಟಿದ್ರು, ಒಳ್ಳೆ ಸ್ಟೇಯಿಂಗ್ ಕೊಟ್ಟಿದ್ರು. ಅದ್ರ ಕೆಳಗಡೆ ಬಂಕರ್ ಇರ್ತಿತ್ತು. ನಾವೆಲ್ಲ ಬಂಕರ್ಗೆ ಹೋಗಿ ಸೇರ್ಕೋಬೇಕಾಗ್ತಿತ್ತು. ಸೈರನ್ ನಿಂತ ಮೇಲೆ ಒಂದು ಅರ್ಧ ಗಂಟೆ ಆದ್ಮೇಲೆ ಮೇಲೆ ಬರಬೇಕು. ದಿನಕ್ಕೆ ಐದು ಬಾ ಐದಾರು ಬಾರಿ ಈ ಥರ ಆಗ್ತಾನೆ ಇತ್ತು. ಒಂದು ಐದು ದಿನ ಈ ಥರ ನಾವು ನೋಡಿದ್ವಿ. ಆದರೆ ನಮಗೆ ಸೇಫ್ಟಿ ಅಂತ ಏನು ಕೊರತೆ ಇರಲಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಖುದ್ದಾಗಿ ಫೋನ್ ಮಾಡಿದ್ರು, ಏನು ಸಹಾಯ ಬೇಕಿದ್ರು ಕೇಳಿ ಅಂತ ಹೇಳಿದ್ರು. ಇಲ್ಲಿನ ಚೀಫ್ ಸೆಕ್ರೆಟರಿ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟ್ರಿಗೆ ಬರೆದು ಅಲ್ಲಿಂದ ಇಂಡಿಯನ್ ಎಂಬೆಸಿ, ಇಸ್ರೇಲ್ ಕಾನ್ಸುಲೇಟು ಮತ್ತು ಬಿ ಪ್ಯಾಕ್ ಸಂಸ್ಥೆ, ರಘು ಅಂತ ಇಲ್ಲಿದ್ದಾರೆ ಬಿ ಪ್ಯಾಕ್ ಸಂಸ್ಥೆಯವರು, ಇವರು ಭಾಳ ಕೋಆರ್ಡಿನೇಟ್ ಮಾಡಿ ಸತತವಾಗಿ ಪ್ರಯತ್ನ ಮಾಡಿ. ನಾವು ಅಂದ್ಕೊಂಡ್ವಿ ಇಪ್ಪತ್ತು ದಿನ ತಗಲ, ಯಾಕಂದ್ರೆ ಯುದ್ಧ ನಿಲ್ಲಲ್ವಲ್ಲ, ಅಲ್ಲಿ ತುರ್ತು ಪರಿಸ್ಥಿತಿಯಿಂದ ವಾಪಸ್ ತಗೊಳ್ಳಲ್ಲ ಅವರು, ವಿಮಾನ ಹಾರಾಟ ಆಗಲ್ಲ, ಹೇಗೆ ಹೋಗೋದು ವಾಪಸ್ಸು? ಸೊ ಆಮೇಲೆ ಅವ್ರು ಪ್ಲ್ಯಾನ್ ಮಾಡಿ ನಮಗೆ ರಸ್ತೆ ಮುಖಾಂತರ ಹನ್ನೆರಡು ಗಂಟೆಗಳ ಟ್ರಾವೆಲ್ ಮಾಡಿಸಿ ಜೋರ್ಡನ್ ಕರ್ಕೊಂಡು ಬಂದರು. ಜೋರ್ಡನಲ್ಲಿ ಅಮಾನ್ ಏರ್ಪೋರ್ಟಲ್ಲಿ ನಮಗೆ ಒಂದು ಒಂದು ನೈಟ್ ಅಲ್ಲಿ ಸ್ಟೇ ಆದ್ವಿ ನಾವು. ನಿನ್ನೆ ಬೆಳಗ್ಗೆ ಅಲ್ಲಿಂದ ಕುವೈತ್ಗೆ ಒಂದು ಫ್ಲೈಟ್ ಮಾಡಿ, ಕುವೈತಲ್ಲಿ ತಿರ್ಗಾ ಅಲ್ಲಿ ಇಳಿದು ಬೇರೆ ಫ್ಲೈಟ್ ತೊಗೊಂಡು ಮುಂಬೈಗೆ ಬಂದು, ಮುಂಬೈಯಿಂದ ಇಲ್ಲಿಗೆ ಬಂದಿದ್ದೀವಿ, ಸುರಕ್ಷಿತವಾಗಿ ಬಂದಿದ್ದೀವಿ. ಸೊ ಎಸ್ಪೆಷಲಿ ಆಮೇಲೆ ಗೃಹ ಸಚಿವರು ಗೃಹ ಸಚಿವರು ನಿರಂತರವಾಗಿ ನನ್ನ ಕಾಂಟ್ಯಾಕ್ಟಲ್ಲಿದ್ದರು. ದಿನ ಫೋನ್ ಮಾಡ್ತಾಯಿದ್ರು, ಮೆಸೇಜ್ ಮಾಡ್ತಾಯಿದ್ರು, ಏನಾರು ಅಪ್ಡೇಟ್ ಬೇಗ ಕೇಳು ಅಂತ ಇದ್ರು. ಆಮೇಲೆ ಮುಖ್ಯಮಂತ್ರಿಗಳ ಸಚಿವಾಲಯ, ಕಾವೇರಿ ಮೇಡಮ್ಮು, ಪ್ರಭಾಕರ್ ಅವರು, ವೆಂಕಟೇಶ್ ಅಯ್ಯನವರು ಕಾರ್ಯದರ್ಶಿಗಳು, ಇವರು ನಿರಂತರವಾಗಿ ಎವ್ರಿ ಡೇ ಕಾಂಟ್ಯಾಕ್ಟ್ ಮಾಡೋರು, ಬೆಳಗ್ಗೆ ಎದ್ದು ಫೋನ್ ಮಾಡೋರು, ಏನು ಅಗತ್ಯ ಇದೆಯಾ ಅಂತ. ಯಾವುದೇ ಅಗತ್ಯವನ್ನು ಇಸ್ರೇಲಿ ಕಾನ್ಸುಲೇಟು, ಇಸ್ರೇಲಿ ಗೌರ್ಮೆಂಟು ತಮ್ಮದೇ ಹೊಣೆಗಾರಿಕೆಯಿಂದ ತಗೊಂಡು ಅವರೇ ಪೂರೈಸಿದರು. ನಮ್ಮದು ಅಕಾಮಡೇಷನ್ನು, ಟ್ರಾವೆಲ್ಲು ಪ್ರತಿಯೊಂದು ಅವರು ನಿಭಾಯಿಸ್ಕೊಟ್ರು. ಸೊ ಹಾಗಾಗಿ ಇಸ್ರೇಲಿ ಗೌರ್ಮೆಂಟ್ಗೆ ಧನ್ಯವಾದ ಹೇಳಬೇಕು, ಮುಖ್ಯಮಂತ್ರಿಗಳಿಗೆ ಎಸ್ಪೆಷಲಿ ಮತ್ತು ಗೃಹ ಸಚಿವರಿಗೆ ಧನ್ಯವಾದ ಹೇಳಬೇಕು. ಈ ಸಮಯದಲ್ಲಿ ನಾವೆಲ್ಲ ಹದಿನೆಂಟು ಜನ ನೋಡಿ, ವಿವಿಧ ಪಕ್ಷ ನೋಡಿ, ಡಾಕ್ಟರ್ ಸಂದೀಪ್ ಬಿ ಜೆ ಪಿಯವರು, ಯುವ ಮೋರ್ಚಾ ರಾಜ್ಯಾಧ್ಯಕ್ಷರಾಗಿದ್ದರು. ನಮ್ಮಲ್ಲಿ ಆಮ್ ಆದ್ಮಿ ಪಾರ್ಟಿಯವರು, ಎನ್ ಜಿ ಒ ಅವರು, ಆಟೋ ಯೂನಿಯನ್ ಅಧ್ಯಕ್ಷರು ಸಂಪತ್ ಅನ್ನೋರು, C ex corporator, B J P ex corporator Sampath Kumar, ನಮ್ಮ ಸುಧೀಂದ್ರ ಮಹಾಲಕ್ಷ್ಮಿ ಲೇಔಟ್ ಬ್ಲಾಕ್ ಪ್ರೆಸಿಡೆಂಟು, ಎಲ್ಲ ಪಕ್ಷದವರು, ಆಮ್ ಆದ್ಮಿ ಪಾರ್ಟಿಯವರು ಕೂಡ ಇದ್ದರು ನಮ್ಮಲ್ಲಿ. ಸೊ ಎಲ್ಲ ಪಕ್ಷದವರು ಒಂದು ಎಜುಕೇಷನ್ ಟೂರ್ ಅಂತ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಅಲ್ಲಿ ಫಸ್ಟ್ ಫೈವ್ ಡೇಸ್. ಆಮೇಲೆ ಐದು ದಿನ ಭಾಳ ಆತಂಕ, ಭಯ, ಅದು ನಾವು ತೋರಿಸ್ಕೊಳ್ಳೋಂಗಿಲ್ಲ ಇಲ್ಲಿ. ನಾನು ಮಾಧ್ಯಮ ಮುಂದೆ ಬಂದು ನನಗೆ ಇಲ್ಲಿ ಆತಂಕ ಆಗ್ತದೆ, ಭಯ ಆಗ್ತದೆ ಅಂದ್ರೆ ಇಲ್ಲೆಲ್ಲ.